Praise the Lord. ಕರ್ತನಲ್ಲಿ ಪ್ರಿಯರೇ, ಈ ದಿನವನ್ನು ಕಾಣುವಂತೆ ಮಹಾಕೃಪೆ ಕೊಟ್ಟ ದೇವರು. ಯಾಕೆಂದರೆ ದೇವರು ಒಳ್ಳೆಯವರು, ಒಳ್ಳೆಯದನ್ನೇ ಮಾಡುವವರು. ನಿನ್ನೆ ಇದ್ದಾಗೆ ಇವತ್ತು ನಾಳೆಯೂ ನಿರಂತರವೂ ಏಕರೀತಿಯಾಗಿರುವಂಥ ದೇವರು. ಮನುಷ್ಯರು ಬದಲಾಗಬಹುದು, ಮನುಷ್ಯರ ಮಾತುಗಳು ಬದಲಾಗ್ಬೋದು, ಮನುಷ್ಯರ ಪ್ರೀತಿ ಬದಲಾಗ್ಬೋದು, ಆದರೆ ದೇವರ ಪ್ರೀತಿಯು, ದೇವರ ಮಾತು, ದೇವರ ಕರುಣೆ, ದೇವರ ಕನಿಕರ ಎಂದಿಗೂ ಬದಲಾಗುವುದಿಲ್ಲ. ಹಾಲೆಲೂಯ. ಈ ದಿನದ ಧ್ಯಾನಕ್ಕಾಗಿ ಜ್ಞಾನೋಕ್ತಿಗಳು 23:18. ಒಂದು ಕಾಲ ಉಂಟು, ನಿನ್ನ ನಿರೀಕ್ಷೆಯು ನಿರರ್ಥಕವಾಗದು. ಹಾಲೆಲೂಯ. ಹೌದು ಪ್ರಿಯರೇ, ದೇವ ಮಕ್ಕಳಿಗೆ ಹೇಳ್ತಾ ಇದ್ದಾರೆ, ನೀವೆಲ್ಲ ಒಂದು ನಿರೀಕ್ಷೆಯಲ್ಲಿರ್ರಿ, ಖಂಡಿತ ಅದು ನಿರರ್ಥಕವಾಗುವುದಿಲ್ಲ. ಒಂದೊಂದು ಮಕ್ಕಳಿಗೆ ಒಂದೊಂದೆಲ್ಲ ಕೊರತೆಗಳಲ್ಲಿದ್ದಾರೆ. ಅಂತ ಮಕ್ಕಳಿಗೆ ನೋಡಿ ಹೇಳ್ತಾ ಇದ್ದಾರೆ, ಇಗೋ ನಿಮ್ಮೆಲ್ಲ ಕೊರತೆಗಳನ್ನು ನೀಗಿಸುವಂತ ದೇವರು ಹೇಳ್ತಾ ಇದ್ದಾರೆ. ಒಂದು ಕಾಲ ಉಂಟು, ನಿನ್ನ ನಿರೀಕ್ಷೆ, ನೀನೇನೆಲ್ಲ ನಿರೀಕ್ಷಿಸ್ಕೊಂಡು ನನ್ನನ್ನು ಹುಡುಕ್ತಾ ಇದೆಯೋ ಆ ನಿರೀಕ್ಷೆಯು ನಿರರ್ಥಕವಾಗುವುದಿಲ್ಲ ಅಂತ ದೇವರು ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ನಾನು ನಂಬ್ತೇನೆ, ಈ ವಚನಗಳು ನಿಮಗೂ ನಿಮ್ಮ ಕುಟುಂಬಕ್ಕೂ ಆಶೀರ್ವಾದವಾಗಿರುತ್ತದೆ ಎಂಬುದಾಗಿ ಕರ್ತನ ನಾಮದಲ್ಲಿ. ಆಮೇನ್. God bless you all.